Praise the Lord. Greetings to you all in the name of our Lord and Savior Jesus Christ. Today's Bible verse, Paul's second letter to the Corinthians, chapter one, verse four. He helps us in all our troubles so that we are able to help others who have all kinds of troubles, using the same help that we ourselves have received from God. ಪೌಲನು ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ಮೊದಲನೇ ಅಧ್ಯಾಯ ನಾಲ್ಕನೇ ವಚನ. ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ಇವತ್ತಿನ ವಾಕ್ಯದಲ್ಲಿ ನಮ್ಮ ದೇವರು ಎಂಥ ದೇವರು ಎನ್ನುವುದನ್ನು ಪೌಲನು ಕೊರಿಂಥದವರಿಗೆ ಬರೆಯುತ್ತಾ ಇದ್ದಾನೆ. ಅಂದು ಕೊರಿಂಥದವರಿಗೆ ಬರೆದರು, ಇಂದು ಯಾರೆಲ್ಲ ಇದನ್ನು ಓದುತ್ತಾ ಇದ್ದಾರೋ, ಯಾರೆಲ್ಲ ಇದನ್ನು ಕೇಳಿಸಿಕೊಳ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಪೌಲನು ಈ ವಾಕ್ಯವನ್ನು ಹೇಳ್ತಾ ಇದ್ದಾನೆ. ಏನೆಂದರೆ ನಮ್ಮ ದೇವರು ಕನಿಕರವುಳ್ಳ ತಂದೆ ಎಂಬುದಾಗಿ. ಹೌದು, ತಂದೆ ತನ್ನ ಮಕ್ಕಳನ್ನು ಕನಿಕರಿಸುವ ಹಾಗೆ ದೇವರು ನಮ್ಮನ್ನು ಕನಿಕರಿಸುತ್ತಾರೆ. ಮತ್ತು ಎರಡನೆಯದಾಗಿ ಸಂತೈಸುವ ದೇವರು ಎಂಬುದಾಗಿ. ತಾಯಿ ಮಗುವನ್ನು ಸಂತೈಸುವ ಹಾಗೆ ನಮ್ಮ ದೇವರು ನಮ್ಮನ್ನು ಸಂತೈಸುವ ದೇವರು, ಸಕಲ ವಿಧವಾಗಿ ಸಂತೈಸುವ ದೇವರು. ಯಾವ ಕಷ್ಟಗಳು ಬಂದರು, ವ್ಯಾಧಿಗಳು ಬಂದರು, ರೋಗಗಳು ಬಂದರು, ಯಾವ ಸಂಕಟಕ್ಕೆ ನಾವು ಈಡಾಗಿದ್ರು ಅವೆಲ್ಲವುಗಳಿಂದ ಬಿಡಿಸಿ ದೇವರು ನಮ್ಮನ್ನು ಸಂತೈಸುವಂಥ ದೇವರಾಗಿದ್ದಾರೆ. ಯಾವ ಸಂಕಟಗಳಿಗೆ ನಾವು ಸಿಲುಕಿಕೊಂಡರು ದೇವರು ನಮ್ಮನ್ನು ಸಂತೈಸುತ್ತಾರೆ. ಈ ರೀತಿ ದೇವರಿಂದ ನಾವು ಸಂತೈಸುವಿಕೆಯನ್ನು ಪಡೆದುಕೊಂಡ ಮೇಲೆ ಆ ಆದರಣೆಯ ಮೂಲಕವಾಗಿ ನಾವು ಕೂಡ ಯಾರು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿದ್ದಾರೋ ಅಂಥವರಿಗೆ ಸಂತೈಸುವುದಕ್ಕೆ ನಾವು ಶಕ್ತರಾಗಿದ್ದೇವೆ ಪ್ರಿಯರೇ. ಈ ವಾಕ್ಯವನ್ನು ಬರೆಯುತ್ತಾ ಇರುವವರು ಪೌಲನು. ಈ ಪೌಲನು ಯಾರೆಂದರೆ ಈತನು ದೇವರ ಸೇವೆ ಮಾಡುವುದಕ್ಕಿಂತ ಮೊದಲು, ದೇವರಿಂದ ದರ್ಶನವನ್ನು ಹೊಂದುವುದಕ್ಕಿಂತ ಮೊದಲು, ಈತನು ದೇವರ ಸೇವೆ ಮಾಡುವುದಕ್ಕಿಂತ ಮೊದಲು, ಈತನು ದೇವರ ಕಡೆಗೆ ತಿರುಗುವುದಕ್ಕಿಂತ ಮೊದಲು ಅವನು ಕ್ರೈಸ್ತರಿಗೆ ಹಿಂಸೆ ಪಡಿಸುವ ಆತನಾಗಿದ್ದನು. ಅವನ ಹೆಸರು ಸೌಲ ಎಂಬುದಾಗಿತ್ತು. ಈ ರೀತಿ ಅವನು ಕ್ರೈಸ್ತರಿಗೆ ಹಿಂಸೆ ಪಡಿಸುವುದಕ್ಕೆ ಹೋಗುತ್ತಿರುವಾಗಲೇ ದಮಸ್ಕದ ದಾರಿ ಮಧ್ಯದಲ್ಲಿ ದೇವರು ಅವನಿಗೆ ದರ್ಶನ ಕೊಟ್ಟರು. ಆಗ ಅವನು ದೇವರ ಕಡೆಗೆ ತಿರುಗಿಕೊಂಡನು ಪ್ರಿಯರೇ. ಇನ್ನು ಮುಂದೆ ಅವನು ದೇವರ ಸೇವೆಯನ್ನು ಮಾಡ್ತಾ ಇದ್ದಾನೆ. ದೇವರ ಸೇವೆ ಮಾಡುತ್ತಾ ಇರುವಂತ ಈ ಪೌಲನಿಗೆ ಯಾವ ಸಂಕಟಗಳು ಬರ್ಲಿಕ್ಕಿಲ್ಲ ಎಂಬುದಾಗಿ ನೀನು ನೆನೆಸುತ್ತೀಯ? ಎಲ್ಲರಿಗಿಂತಲೂ ಹೆಚ್ಚಾದ ಸಂಕಟಗಳು ಇವನ ಜೀವಿತದಲ್ಲಿ ಇದ್ದವು ನನ್ನ ಪ್ರಿಯ ದೇವಜನರೇ. ಇವನ ಜೀವಿತದಲ್ಲಿ ಯಾವೆಲ್ಲ ಸಂಕಟಗಳು ಬಂದವು ಎಂಬುದಾಗಿ ಇದೇ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಅವನು ತಿಳಿಸಿಕೊಡ್ತಾನೆ. ಎರಡನೇ ಕೊರಿಂಥದವರಿಗೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ಮೂರರಿಂದ ಇಪ್ಪತ್ತೆಂಟನೇ ವಚನಗಳಲ್ಲಿ ನಾವು ನೋಡ್ತೇವೆ. ಅವನು ಕ್ರಿಸ್ತನ ಸೇವೆ ಮಾಡುವವನಾಗಿದ್ದನು. ಆ ಒಂದು ಸಂದರ್ಭದಲ್ಲಿ ಅವನಿಗೆ ಅನೇಕ ಸಾರಿ ಸೆರೆಮನೆಯೊಳಗೆ ಹಾಕಿದರು. ಅನೇಕ ಸಾರಿ ಅವನು ಮಿತಿಮೀರಿ ಪೆಟ್ಟುಗಳನ್ನು ತಿಂದನು. ಅನೇಕ ಸಾರಿ ಮರಣದ ಬಾಯಿಯೊಳಗೆ ಸಿಕ್ಕಿಕೊಂಡನು. ಐದಾರು ಸಾರಿ ಅವನಿಗೆ ಮೂವತ್ತೊಂಬತ್ತು ಏಟುಗಳು ಬಿದ್ದವು. ಮೂರು ಸಾರಿ ಸರ್ಕಾರದವರು ಅವನನ್ನು ಚಡಿಗಳಿಂದ ಹೊಡೆಸಿದರು. ಒಂದು ಸಾರಿ ಕಲ್ಲೆಸೆದು ಕೊಲ್ಲುವುದಕ್ಕೆ ಜನರು ಪ್ರಯತ್ನ ಮಾಡಿದರು. ಮೂರು ಸಾರಿ ಅವನು ಹೋಗ್ತಾ ಇರುವಂಥ ಹಡಗು ಒಡೆದು ಹೋಯಿತು. ಒಂದು ರಾತ್ರಿ ಒಂದು ಹಗಲು ಸಮುದ್ರದ ಆ ತಣ್ಣನೆಯ ನೀರಿನಲ್ಲಿ ಅವನು ಕಾಲ ಕಳೆದನು. ಹೀಗೆ ಅವನ ಸೇವೆಯಲ್ಲಿ ಎಷ್ಟೋ ಪ್ರಯಾಣಗಳನ್ನು ಮಾಡಿದನು. ನದಿಗಳಿಂದ ಅಪಾಯ ಬಂತು, ಕಳ್ಳರಿಂದ ಅಪಾಯ ಬಂತು, ಸ್ವಂತ ಜನರಿಂದ ಅಪಾಯ ಬಂತು, ಅನ್ಯ ಜನರಿಂದ ಅಪಾಯ ಬಂತು, ಪಟ್ಟಣದಲ್ಲಿ ಅಪಾಯ, ಕಾಡಿನಲ್ಲಿ ಅಪಾಯ, ಸಮುದ್ರದಲ್ಲಿ ಅಪಾಯ. ಹೀಗೆ ಅನೇಕ ಅನೇಕ ಕಷ್ಟಗಳನ್ನು ಅವನು ಅನುಭವಿಸಿದನು. ಅನೇಕ ಸಾರಿ ನಿದ್ದೆಗೆಟ್ಟು ಕ್ರಿಸ್ತನ ಸೇವೆ ಮಾಡಿದನು. ಅನೇಕ ಸಾರಿ ಹಸಿವೆ ಬಾಯಾರಿಕೆಗಳಿಂದ ಅವನು ಉಪವಾಸವಾಗಿಯೇ ಕಾಲ ಕಳೆದನು. ಚಳಿಯಲ್ಲಿಯೂ ಕೂಡ ಅವನಿಗೆ ವಸ್ತ್ರವಿಲ್ಲದೆ ಇದ್ದನು. ಈ ರೀತಿ ಅನೇಕ ಸಂಕಷ್ಟಗಳಿಗೆ ಅವನು ಒಳಗಾದನು. ಇಷ್ಟು ಮಾತ್ರವಲ್ಲದೆ ಮತ್ತು ಬೇರೆ ಬೇರೆ ಸಭೆಗಳ ವಿಷಯವಾಗಿಯೂ ಕೂಡ ಅವನು ಚಿಂತೆ ಮಾಡುವಂಥವನಾಗಿದ್ದನು. ಈ ರೀತಿ ಅವನು ಬಹಳ ಸಂಕಷ್ಟಕ್ಕೆ ಒಳಗಾದಾಗ ದೇವರು ಅವನಿಗೆ ಯಾವ ವಾಕ್ಯದ ಮೂಲಕವಾಗಿ ಮಾತನಾಡಿದನು ಗೊತ್ತಾ ಪ್ರಿಯರೇ? ಇದೇ ಕೊರಿಂಥದವರಿಗೆ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಾಕ್ಯದಲ್ಲಿ, ನನ್ನ ಕೃಪೆಯೇ ನಿನಗೆ ಸಾಕು ಎಂಬುದಾಗಿ ದೇವರು ಅವನಿಗೆ ಮಾತನಾಡುತ್ತಾರೆ. ಪ್ರಿಯರೇ, ನನ್ನ ಪ್ರಿಯ ದೇವಜನರೇ, ನೀನು ಇವತ್ತು ಕಷ್ಟ ಸಂಕಟ ವ್ಯಾಧಿಗಳಿಗೆ ಈಡಾಗಿರಬಹುದು, ರೋಗಗಳಿಗೆ ತುತ್ತಾಗಿರಬಹುದು, ಜನರಿಂದ ಸಂಕಟ ಉಂಟಾಗುತ್ತಾ ಇರಬಹುದು. ಆದರೆ ನೀನು ಇಂದೇ ದೇವರ ಬಳಿ ಬಂದು ಪ್ರಾರ್ಥನೆ ಮಾಡು. ಇಂದು ಪೌಲನಿಗಾದ ಈ ಸಂಕಟಗಳನ್ನು ನೆನೆಸಿಕೊಂಡು ನೋಡು. ಅವನಿಗಾದ ಸಂಕಟದ ಮುಂದೆ ನಿನ್ನ ಸಂಕಟ ಯಾವುದೂ ಇಲ್ಲ. ಆದದ್ರಿಂದ ದೇವರ ಬಳಿ ಬಂದು ಪ್ರಾರ್ಥನೆ ಮಾಡು. ದೇವರ ಬಳಿ ನೀನು ಪ್ರಾರ್ಥನೆ ಮಾಡುವಾಗ ದೇವರು ನಿನಗೆ ಆದರಣೆಯನ್ನು ಕೊಡುತ್ತಾರೆ. ತನ್ನ ಕೃಪೆಯಿಂದ ನಿನಗೆ ಬಲವನ್ನು ಅನುಗ್ರಹಿಸುತ್ತಾರೆ. ಇನ್ನು ಮುಂದೆ ನೀನು ಚಿಂತಿಸುವುದು ಬೇಡ. ನಿನ್ನನ್ನು ನೀನು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಡು. ದೇವರೇ ನಿನ್ನ ಜೀವಿತವನ್ನು ನಡೆಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀವು ನಮ್ಮ ಜೀವಿತದಲ್ಲಿ ಮಾಡಿರುವ ಎಲ್ಲ ಆಶೀರ್ವಾದಗಳನ್ನು ನೆನೆಸಿ ನಿನ್ನನ್ನು ಕೊಂಡಾಡುತ್ತೇವೆ ದೇವ. ನೀವು ಕನಿಕರವುಳ್ಳ ದೇವರು, ಸಂತೈಸುವ ದೇವರಾಗಿದ್ದಿ ಸ್ವಾಮಿ. ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನಿನ್ನಿಂದ ಸಂತೈಸುವಿಕೆಯನ್ನು, ಕರುಣೆಯನ್ನು ಪಡೆದುಕೊಂಡು ನಾವು ಸುಮ್ಮನೆ ಕೂತುಕೊಳ್ಳದೆ ಯಾರೆಲ್ಲ ಕಷ್ಟ ಸಂಕಟಗಳಿಗೆ ಈಡಾಗಿದ್ದಾರೋ ಅವರನ್ನ ಸಂತೈಸುವುದಕ್ಕಾಗಿ, ದೇವರ ವಾಕ್ಯವನ್ನು ಸಾರುವುದಕ್ಕಾಗಿ, ಅವರಿಗಾಗಿ ಪ್ರಾರ್ಥನೆ ಮಾಡುವುದಕ್ಕಾಗಿ ನಮ್ಮೆಲ್ಲರನ್ನ ನಿನ್ನ ಸೇವೆಯಲ್ಲಿ ಉಪಯೋಗಿಸಿಕೋ ಕರ್ತನೆ. ಅನೇಕರು ನಾನಾ ತರವಾದಂಥ ಸಂಕಟ, ವ್ಯಾಧಿ, ಕಷ್ಟ, ದುಃಖಗಳಿಗೆ ಈಡಾಗಿರಬಹುದು ದೇವ. ಅಂತ ಜನರಿಗೋಸ್ಕರ ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಅವೆಲ್ಲವುಗಳಿಂದ ಬಿಡುಗಡೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.